ಎಲ್ರಿಗೂ ನಮಸ್ಕಾರ. Mfarming ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಗಿಣಿಗೇರಿ ಸಂತೆಯಲ್ಲಿದ್ದೇವೆ. ಈ ಗಿಣಿಗೇರಿ ಸಂತೆ ಬಂದು ತಾಲೂಕು ಕೊಪ್ಪಳ, ಜಿಲ್ಲಾನು ಕೊಪ್ಪಳ ಬರುತ್ತೆ. ಕೊಪ್ಪಳದ ಹತ್ರ ಇದೆ ಇದು ಗಿಣಿಗೇರಿ ಸಂತೆ. ಇಲ್ಲಿ ತುಂಬ ಚೆನ್ನಾಗಿರೋ ಎತ್ತುಗಳು ತಗೊಂಬಂದಿದ್ದಾರೆ ರೈತರು. ರೈತರನ್ನ ಮಾತಾಡಿಸ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮೂರು ಕೊಳಿಸಿ ನೋಡ, ಒಂದ್ 3 ಫೀಟ್ ಬಿಡು ಹೋಗುತ್ತೆ. ಅರ್ಧಕ್ಕೆ ಹೋಗೋದು, ಅರ್ಧಕ್ಕೆ ಅಲ್ಲಿ ಮುಂದಕ್ಕೆ ಇನ್ನೊಂದು ಕಾಲ ಹೊಡಿಬೇಕು, ಅರ್ಧಕ್ಕೆ ಹೋಗ್ತಾವ್ರ ಇವತ್ತು ಹೋಗಿರ್ತಾವ ವಾಸ.
ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಸಿಂದಾಗ್ಯಪ್ಪ ರೀ.
ಸಿಂಧೇಗಪ್ಪ. ಯಾವ ಊರಣ್ಣ?
ಬಸಾಪುರ ನಮ್ದು.
ಬಸ್ಸಾಪುರ. ಇವಾಗ ಯಾವ ಊರು ಸಂತಿಗೆ ಬಂದಿರಿ ಅಣ್ಣ?
ಗಿಣಿಗೇರಿ ಸಂತೆ ಬಂದಿರಿ.
ಗಿಣಿಗೇರಿ ಸಂತಿಗೆ ಬಂದಿರಿ. ಎತ್ ನಿಮ್ಮ ಅಣ್ಣ?
ಹಾ, ನಮ್ಮವ್ರಿ.
ಎಷ್ಟಲ್ಲಿ ಅದಾವಣ್ಣ?
ಇವು ಸಾವು ಮಾಡ್ಯಾರ ಅಲ್ಲೇ.
ಸವ್ ಮಾಡ್ಯಾವ ಅಲ್ಲೇ. ಯಾರು ಕೇಳ್ಯಾರಣ್ಣ ಎತ್ತ?
ಕೇಳ್ತಾರ್ರಿ.
ಎಷ್ಟು ಕೇಳ್ಯಾರಣ್ಣ?
1.5 ಕೇಳ್ಯಾರ.
1.5 ಕೇಳ. ನಿಮ್ದು ಎಷ್ಟು?
ನಾನು 1.26 ಕೊಡ್ತೀನಿ.
1.26 ಕೊಡ್ತೀರಿ. ನಿಮ್ಮ ಹತ್ರ ಎಷ್ಟು ದಿನ ಇದ್ವು ನೀವು?
ಈಗ ಅಲ್ಲೇ ಬಂದು ಒಂದ್ ವರ್ಷ ಆಯ್ತ್ರಿ.
ಒಂದ್ ವರ್ಷ ಆಯ್ತು. ಇವಾಗ ಕೊಡಕತ್ತೀರಿ. ನಿಮ್ ನಂಬರ್ ಏನ್ರ ಐತೆ ಅಣ್ಣ?
ಐತಿ.
ಇದ್ರಿ ಅಣ್ಣ.
ನಂಬರ್ ಹೇಳ.
ಹಾ.
99035325064.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಕಿರಣ್ಣ.
ಕಿರಣ. ಯಾವ ಊರಣ್ಣ?
ಕುಕುನ್ಪಳ್ಳಿ ಅಣ್ಣ.
ಕುಕುನ್ಪಾಳಿ. ನಿಮ್ಮ ಅಣ್ಣ ಎತ್ತ?
ಹಾ ಅಣ್ಣ.
ಯಾರು ಕೇಳ್ಯಾರಣ್ಣ ಎತ್ತನ?
ಹಾ, ಕೇಳ್ಯಾರ.
ಎಷ್ಟು ಕೇಳ್ಯಾರಣ್ಣ?
1.35 ಕೇಳ್ಯಾರ.
1.35ಕ್ಕ. ನೀವ್ ಎಷ್ಟು ಹೇಳ್ತೀರಿ ಅಣ್ಣ?
1.87.
1.80. ಅಂದ್ರೆ ರೈತರಣ್ಣ, ವ್ಯಾಪಾರ ಮಾಡ್ತೀರಿ ನೀವು?
ರೈತರಣ್ಣ.
ರೈತರು. ಎಷ್ಟ್ ತಂದ್ರಿ ಅಣ್ಣ ಇವಾಗ ಎತ್ತ?
ಅಣ್ಣ?
ಇವಾಗ ಎತ್ತ ಎಷ್ಟ್ ತಂದ್ರಿ?
ಬಾಳ ಬಾಳ ದಿನ ಆತಣ್ಣ ತಂದವ್.
ಅಲ್ಲ, ಇವಾಗ ಈ ಸಂತಿಗೆ ಎಷ್ಟ್ ತಂದ್ರಿ ಅಣ್ಣ ಈಗ ಇದು ಗಿಣಿಗೇರಿ ಸಂತಿಗೆ?
ಇದ ಫಸ್ಟ್ ಟೈಮ್.
ಇದ ಫಸ್ಟ್ ಟೈಮ್. ಎಷ್ಟು ಕೇಳ್ಯಾರ ಅಂತ ಹೇಳಣ್ಣ?
1.35 ಅಣ್ಣ.
1.35. ಎಷ್ಟಲ್ಲಿ ಅದಾವಣ್ಣ?
ಇದು ಕಡೆಯಲ್ಲಿ ಐತೆ ಅಣ್ಣ, ಅದು ಆರಲ್ಲಿ ಐತೆ.
ಅದು ಆರಲ್ಲಿ ಐತೆ ಅಣ್ಣ ಕಡೆದ. ನಿಮ್ ನಂಬರ್ ಏನ್ರ ಐತೆ ಅಣ್ಣ?
82 8217454166.
ನಿಮ್ ನಂಬರ್? Thanks ಅಣ್ಣ.
ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಶಾಣಾಪುರ ರೀ.
ಶರಣಪ್ಪ. ಯಾವ ಊರು ಅಣ್ಣ?
ನಮ್ದು ಕೊತಬಾಳ್ ರೀ.
ಕೊತ್ಬಾಳ.
ಹಾ, ರೋಹನ್ ತಾಲೂಕು, ಗದಗ ಜಿಲ್ಲಾ, ಕೊತಬಾಳ.
ಎತ್ತ ಯಾರು ಕೇಳ್ಯಾರಣ್ಣ?
ಕೇಳ್ಯಾರ್ರಿ.
ಕೇಳ್ಯಾರ. ಎಷ್ಟು ಕೇಳ್ಯಾರಿ?
1.20 ಕೇಳ್ಯಾರ್ರಿ.
ನೀವೆಷ್ಟು ಹೇಳಿರಿ?
ನಾವು 1.40 ಹೇಳಿವ್ರಿ. 1.25, 28 ಬಂದ್ರೆ ಕೊಡೋಕಂತ ಮಾಡಿ.
ಒಂದು 28, 25 ಬಂದ್ರೆ ಬಿಡ್ತೀರಿ.
ಹಾ, 28 ಕಡೆ ಲಾಸ್ಟ್ ಫೈನಲ್ 25 ಆದ್ರೆ ಕೊಡ್ಬೇಕಂತ ಮಾಡಿ.
ಇವಾಗ ಎಷ್ಟೆಷ್ಟು ಅಲ್ಲಿ ಅದಾವ್ರಿ?
ಈಗ ಒಂದ್ ಆರಲ್ಲಿ ಐತ್ರಿ, ಒಂದ್ ಕಡೆಯಲ್ಲಿ ಐತಿ.
ಒಂದ್ ಆರಲ್ಲಿ ಐತಿ, ಒಂದ್ ಕಡೆಯಲ್ಲಿ ಐತಿ.
ಒಂದ್ ಕಡೆಯಲ್ಲಿ ಐತಿ.
ಈಗ ಯಾವ ಊರ್ ಸಂತೆ ಬಂದಿರಿ?
ಗಿನಿಗೇರಿ.
ಗಿಣಿಗೇರಿ. ಚಲೋ ಆಗತ್ರಿ ಸಂತೆ?
ಹಾ, ಚಲೋ ಆಗತ್ರಿ.
ರೈತರಂದ್ರೆ ನೀವು ವ್ಯಾಪಾರ ಮಾಡ್ತೀರಿ?
ರೈತ್ರಿ.
ರೈತರಿ.
ಹ್ಞೂ ರೀ.
ನಿಮ್ಮ ಹತ್ರ ಎಷ್ಟು ದಿನ ಇದ್ರಿ ಇವು?
ನಮ್ಮ ಹತ್ರ ಒಂದ್ ವರ್ಷ ಇದ್ದು ರೀ.
ಒಂದ್ ವರ್ಷ ಇದ್ರಿ.
ಹ್ಞೂ ರೀ.
ಇವಾಗ ಮಾರಕೈತ್ರಿ.
ಹ್ಞೂ ರೀ.
ನಿಮ್ ನಂಬರ್ ಏನ್ರ ಐತ್ರಿ ಮಾಲಕ್ರ?
ಹಾ, ಆಯ್ತು.
ಹೇಳ್ರಿ ಇದ್ರ.
9980831289 ರೀ.
Thanks ಅಣ್ಣ.
ಸೀಮೆ ಸೀಮೆ ನುಸ್ತಾ ನೋಡು.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ರವಿ ಅಂತ.
ಯಾವ ಊರ್ರಿ ಅಣ್ಣ?
ಹೊಸಪೇಟೆ.
ಹೊಸಪೇಟೆ. ಎಷ್ಟು ತಂದ್ರಿ ಅಣ್ಣ ಎತ್ತು?
ನಾವು 5 ಜೋಡಿ ತಂದೇವಣ್ಣ.
5 ಜೋಡಿ. ವ್ಯಾಪಾರ ಮಾಡ್ತೀರ ಅಣ್ಣ ನೀವು?
ಹ್ಞೂ ಅಣ್ಣ.
ಯಾವ ಸಂತೆ ಹೋಗ್ತೀರಿ ಅಣ್ಣ?
ನಾವು ಕೂಡ್ಲಿಗೆ ಹೋಗ್ತೇವಣ್ಣ, ಅಗ್ರಿಬೊಮ್ಮೆ ಹೋಗ್ತೀವಿ, ಹೂನಾಡಿಗೆ ಹೋಗ್ತೀವಿ, ಈಗ ಗಿಣಿಗೇರಿ ಮಾಡ್ತೀವಿ, ಮತ್ತೆ ಮಾಡ್ತೀವಿ.
ಈ ಜೋಡಿ ಎಷ್ಟು ಹೇಳಿರಿ?
1.20 ಹೇಳೋಣ.
1.20 ಹೇಳಿರಿ. ಯಾರು ಕೇಳ್ಯಾರ್ರಿ?
ಇನ್ನ ಕೇಳಕ್ ಕುಂತಾರಣ್ಣ.
ಈಗ ಕೇಳಾಕತ್ತಾರ. ಎಷ್ಟು ಕೇಳ್ಯಾರ್ರಿ?
1.10 ಅಂತದ್ರಣ್ಣ, ನಾವು ಕೊಟ್ಟಿಲ್ಲ ಅಣ್ಣ.
ಕೊಟ್ಟಿಲ್ಲ. ಈ ಜೋಡಿ ಅಣ್ಣ?
ಅವು 1.20 ಹೇಳೋಣ.
ಇವು 1.20 ಹೇಳಿರಿ.
ಹ್ಞೂ ಅಣ್ಣ.
ಇವನ್ ಎಷ್ಟು ಕೇಳ್ಯಾರ?
ನೀವು 1.5 ಕೇಳ್ಯಾರಣ್ಣ.
ಒಂದ್ ಐದು. ಅಂದಾಜು ಬಿಡೋದಣ್ಣ ಇವು?
ನೀವು 1.10 ಮ್ಯಾಗ ಅಂದ್ರೆ ಕೊಡ್ತೇವಣ್ಣ.
ಅಂದಾಜು. ನಿಮ್ ನಂಬರ್ ಏನ್ರ ಐತಣ್ಣ?
ಹ್ಞೂ ಅಣ್ಣ.
ಏ
8050458138.
ಅಂದ್ರೆ ನೀವು ರೈತರ ಹತ್ರ ಹೋಗಿ ತರ್ತೀರಿ ಅಣ್ಣ ಹಳ್ಳಿಗಳಾಗ?
ಹಾಂ, ತಂದು ಹಾಂ ಗ್ಯಾರಂಟಿ ಮೇಲೆ ಕೊಡ್ತೇವಣ್ಣ ನಾವೇ. ಹಾಂ, ಗಾಳ್ಯಾಕ ಗಿಳ್ಯಾಕ ಬರ 100 ರೂಪಾಯಿ ಮೇಲೆ ಹೊಡ್ಕೊಂಡ್ರೆ ತಮ್ಮನ್ ಕೊಡ್ಲಣ್ಣ.
ಗ್ಯಾರಂಟಿ ಅಂದ್ರೆ ಗಳಕ್ ಪಳಕ್ಕೆಲ್ಲ ಗ್ಯಾರಂಟಿ ಇರ್ತಾವ. ಹಾ, thanks ಅಣ್ಣ. ಎಂ ಫಾರ್ಮಿಂಗ್ ಅಂತ ಬರ್ತಾನೆ, ಎಂ ಫಾರ್ಮಿಂಗ್. ಅಣ್ಣ ಒಂದೆರಡು ಮಾತಾಡೋಣ, ಯೂಟ್ಯೂಬ್ ಚಾನಲ್ ಬಿಡ್ತೀವಿ ಅಂತ. ಸ್ವಲ್ಪ ಇಲ್ಲಿ ಮುಂದೆ ಬಾಣ ಈಗ, ಇಲ್ಲಾಂದ್ರೆ ಈ ಸೈಡ್ ಯಾರು ಬಾ. ಹಾ ಸರಿ, ಹೌದು ಹಿಡ್ಕೊ.
ಅಣ್ಣ ನಮಸ್ಕಾರ.
ಪೇಟಾಲೂರು ಅಣ್ಣ.
ನಿಮ್ಮ ಊರು ಯಾವ್ದಣ್ಣ?
ಪೇಟಾಲೂರು.
ಪೇಟಲ್ ಊರು. ಇವು ನಿಮ್ಮ ಹತ್ರ ಬಂದು ಎಷ್ಟು ದಿನ ಆತ ವ್ಯಾಪಾರ ಮಾಡ್ತೀರಣ್ಣ ಏನು?
ವ್ಯಾಪಾರ ಮಾಡ್ತೇವಣ್ಣ.
ವ್ಯಾಪಾರ ಮಾಡ್ತೀರಾ ಅಣ್ಣ? ಎಷ್ಟು ಕೇಳ್ಯಾರಣ್ಣ ಯಾರ?
ಕೇಳ್ತಾರಣ್ಣ.
ಕೇಳಕತ್ತಾರ. ಎಷ್ಟು ಕೇಳ್ಯಾರಣ್ಣ?
95 ಕೇಳ್ತಾರ.
ನೀವ್ ಎಷ್ಟು ಹೇಳಿರಿ ಅಣ್ಣ?
ನಾವು 1.27 ಅಣ್ಣ.
1.20 ಹೇಳಿರಿ. ಅಂದಾಜು ಬಿಡೋದಣ್ಣ?
ಕೊಡೋದು 1.10 ಆದ್ರೆ ಕೊಡೋದಣ್ಣ.
1.16 ಬಿಡ್ತೀರಿ. ಎಷ್ಟೆಷ್ಟು ಅಲ್ಲಿ ಅದಾವಣ್ಣ ಇವು?
ಇನ್ನೂ ಹೊಸಬಾಯಿ ಅಣ್ಣ.
ಹೊಸಬಾಯಿ. ಒಂದ್ ಸಂತಿ ತಂದ್ರೆ ಎಷ್ಟೆಷ್ಟು ತರ್ತೀರಿ ಅಣ್ಣ ನೀವು?
ಎರಡೆರಡು ಜೊತೆ ತರ್ತೀವಣ್ಣ.
ಎರಡು ಎರಡು ಅಣ್ಣ. ಚೆನ್ನಾಗದವಣ್ಣ. ತಂದ್ರೆ ನೀವು ರೈತರ ಹತ್ರ ಅಲ್ಲಿ ಆಯ್ಕೆ ಮಾಡ್ಕೊಂಡ್ ಬರ್ತೀರ ಅಣ್ಣ ಹಳ್ಳಿಗಳಾಗ?
ರೈತರ ತಕ್ಕ ತಮ್ಮನಿರ್ತೀವಣ್ಣ ಅಲ್ಲೇ.
ನಿಮ್ ನಂಬರ್ ಏನ್ರ ಐತೆ ಅಣ್ಣ?
ಆಯ್ತಣ್ಣ.
ಹೇಳಿದ್ರೆ?
81 47 11 62 79.
ಹಾಂ ಹಾಂ ಹ್ಞೂ Thanks ಅಣ್ಣ.
ಕಟ್ಟಕ್ ಹೇಳ್ಬಿಡು, ನಿಂಗೆ ಎಲ್ಲಿ ಕೊಟ್ಟ ಮನಸ್ಸೈತಿ ಅಲ್ಲಿ ಮಟ್ಟಕ್ಕೆ ಹೇಳ್ಬಿಡು. ಹಾಕವ ಎಲ್ಲ ಗೊತ್ತಾಗ್ಬಿಡು.
ಇಡಿ ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಮಹೇಶ್ ಅಣ್ಣ.
ಮಹೇಶ. ಯಾವ ಅಣ್ಣ?
ಹೊಸಪೇಟೆ.
ಹೊಸಪೇಟೆ. ನಿಮ್ಮ ಅಣ್ಣ ಎತ್ತ?
ಹ್ಞೂ ಅಣ್ಣ, ನಮ್ಮ ವ್ಯಾಪಾರ ಮಾಡ್ತೀವಣ್ಣ.
ರೈತರಣ್ಣ ವ್ಯಾಪಾರ ಮಾಡ್ತೀರಣ್ಣ? ವ್ಯಾಪಾರ ಮಾಡ್ತೀರಿ. ಈಗ ಎಷ್ಟು ಹೇಳಿರಿ ಅಣ್ಣ ಇವನ್ನ?
1.15 ಹೇಳಿ ಅಣ್ಣ.
1.15 ಹೇಳಿರಿ. ಯಾರು ಕೇಳ್ಯಾರಣ್ಣ?
ಹಾಂ, ಕೇಳ್ತಾರೆ.
ಎಷ್ಟು ಕೇಳ್ಯಾರಣ್ಣ?
ಅಣ್ಣ, 95 ಕೇಳಕ್ ಕುಂತಾರೆ.
95 ಕೇಳಕತ್ತಾರ. ನಿಮ್ಮ ಮೊಬೈಲ್ ನಂಬರ್ ಏನ್ರ ಐತಾ?
ಹಾಂ, 80 50 80 14 98.
ಇದ್ರಿ ಅಣ್ಣ? ಹಾಂ ಹಾಂ Thanks ಅಣ್ಣ. ಹಾಂ ನಮಸ್ಕಾರ.
ಹಾಂ ಸರ್.
ನಿಮ್ಮ ಹೆಸರಣ್ಣ?
ಶಾಮಣ್ಣ.
ಶಾಮಣ್ಣ. ಸ್ವಲ್ಪ ಹತ್ರ ಇಟ್ಕೊಳ್ಳಿ ಮೈಕ್. ಯಾವ ಅಣ್ಣ?
ನಮ್ಮ ದೇಶ ಕ್ಯಾಂಪ್.
ಯಾವ್ದಣ್ಣ?
ದೇಶ ಕ್ಯಾಂಪ್.
ದೇಶಿ ಕ್ಯಾಂಪ್.
ಹ್ಞೂ.
ವ್ಯಾಪಾರ ಮಾಡ್ತೀರಿ ಅಣ್ಣ?
ಹಾಂ, ವ್ಯಾಪಾರ ಮಾಡಿ.
ಎಷ್ಟು ತಂದಿರಿ ಅಣ್ಣ ಎತ್ತ?
ಇವು 1.30ಕ್ಕೆ ತಂದ್ವಿ.
1.30ಕ್ಕೆ. ಈಗ ಮಾರೋದಣ್ಣ ನೀವು?
1.50 ರೂಪಾಯಿ ಮಾಡಿ.
1.50 ತನಕ ಮಾರ್ತೀರಿ. ಯಾರು ಕೇಳ್ಯಾರಣ್ಣ?
ಕೇಳ್ಯಾರ, 1.20ಕ್ಕೆ ಕೇಳ್ಯಾರ.
1.20 ಕೇಳ. ಎಷ್ಟೆಷ್ಟಲ್ಲಿ ಇದಾವ ನೀವು?
ಇವು ಕಡೆಯಲ್ಲಾಗದ ಆರಲ್ಲಿ.
ಕಡೆ ಎಲ್ಲ ಇದಾವ. ಈಗ ಯಾವ ಊರು ಸಂತಿಗೆ ಬಂದ್ರಿ ಅಣ್ಣ?
ಹಾಂ, ಇದು ಗಿಣಿಗೆ ಚಿಂತೆ.
ಗಿಣಿಗೇರಿ.
ಹ್ಞೂ.
ಹೆಂಗೆ ಚೆನ್ನಾಗೈತೆ ಅಣ್ಣ ಸಂತೆ?
ಹಾಂ, ಚೆನ್ನಾಗಿದೆ.
ಹಾಂ. ಎಷ್ಟು ಜೋಡಿ ತಂದಿರಿ ಅಣ್ಣ ಎತ್ತ?
ನಾವು ನಾಲ್ಕು ಜೋಡಿ.
4 ಜೋಡಿ ತಂದ್ರಿ. Thanks. ನಿಮ್ಮ ನಂಬರ್ ಏನಾರ ಐತಾ?
ನಮ್ಮ ನಂಬರ್ ಐತಿ 966 32 17 09.
ಹೇಳ. ಹಾಂ ಹ್ಞೂ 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 thanks ಅಣ್ಣ.
ಅದು.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ವೆಂಕಟೇಶ್.
ವೆಂಕಟೇಶ್. ಯಾವ ಊರಣ್ಣ?
ನಮ್ಮ ದೇಸಿ ಕ್ಯಾಂಪ್.
ದೇಶ ಕ್ಯಾಂಪ್. ನೀವು ವ್ಯಾಪಾರ ಮಾಡ್ತೀರಾ ಅಣ್ಣ?
ಹೌದು.
ಇವು ಎಷ್ಟು ಹೇಳಿರಿ ಅಣ್ಣ ಎತ್ತು ಇವಾಗ?
1.40.
1.40 ಹೇಳಿರಿ.
ನಾಲ್ಕಲ್ಲ ಆರಲ್ಲ.
ಇದು ಇದು ನಾಲ್ಕಲ್ಲ ಅಣ್ಣ, ಇದು ಆರಲ್ಲ ಐತೆ.
ಅದು ನಾಲ್ಕಲ್ಲ, ಇದು ಆರಲ್ಲ.
ಲಾಸ್ಟ್ ಬಿಡೋ ರೇಟ್ ಎಷ್ಟು ನೀವು?
1.15 ಮುಂದೆ ಒಂದು ಬರುತ್ತೆ.
1.15. ನಿಮ್ಮ ನಂಬರ್ ಏನ್ರ ಐತೆ ಅಣ್ಣ?
ಆಯ್ತು.
ಹೇಳಣ್ಣ.
9019543573.
Thanks ಅಣ್ಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಬೋಸಪ್ಪ.
ಗೋಸಪ್ಪ. ಯಾವ ಊರಣ್ಣ?
ಚಿಲ್ಕನಟ್ಟಿ.
ಚಪ್ನಟ್ಟಿ. ಎತ್ತು ತಗೊಂಡ್ರಿ ಅಣ್ಣ ಇವಾಗ?
ಹೌದಣ್ಣ.
ಚೆನ್ನಾಗದವಣ್ಣ ಎತ್ತ.
ಹ್ಞೂ ಅಣ್ಣ.
ಯಾವ್ರ ಇದು ಈ ಎತ್ತ ಯಾವ್ರು ಅಣ್ಣ?
ಅವು ಯಾವ ಊರು ಅಣ್ಣ ಕೇಳಿಲ್ಲ ಅವು ಅಷ್ಟೇ.
ಕೇಳಿಲ್ಲ.
ಮುಗಿಸ್ಕೊಂಡು ಇವತ್ತಿಗೆ.
ಈಗ ಎಷ್ಟಕ್ಕೆ ಬಗಿರ್ದಾವ ನೀವು?
ಇವು 91,000 ಕೈ ಅಣ್ಣ.
91 ಅಣ್ಣ.
ಹೌದಣ್ಣ. ಹೊಸಪೇಟೆ ತಾಲೂಕು, ವಿಜಯನಗರ ಡಿಸ್ಟಿಕ್.
ಎಷ್ಟೆಷ್ಟಲ್ಲಿ ಅದಾವ ನೀವು?
ಎಲ್ಲ ಕಸ ಮಾಡ್ಯಾವಣ್ಣ.
ಸಾವು ಮಾಡ್ಯಾವ ಅಣ್ಣ. ನೀವ ಗಳಕ್ ಹೋಯ್ತೀರಾ ಅಣ್ಣ?
ಹೌದಣ್ಣ, ರೈತರು.
ರೈತರ ಮೊದ್ಲಿದ್ದು ಅಣ್ಣ ನಿಮ್ ತಕ ಎತ್ತ?
ಏ, ನಾವ್ ಯಾವಾಗ್ಲೂ ಎತ್ತಲ್ದೇ ಇರಲ್ಲ, ಎತ್ತು ಬೇಕೇ ಬೇಕು ನಮ್ಗೆ.
ನೀವು ಕುರ್ಕಿನ ಹಿಂದೆ ಇದ್ದು ಅಣ್ಣ ಅಲ್ಲೇ?
ಕೊಟ್ಟಿದ್ವಿ, ಕೊಟ್ಟು ಮತ್ತೆ ಬೇರೆ ತಗೊಂಡ್ವಿ.
ಕೊಟ್ಟು ಮತ್ತೆ ಬೇರೆ ತಾನೆ. ಇವಾಗ ನೀವೇನ್ ಕೊಡವಲ್ಲ ಇವು?
ಏ ಇಲ್ಲ ಅಣ್ಣ.
ಸರಿ.
ನಮಗೆ ರೈತಿಗೆ ಮುಂಗಾರಿ ಬಂತಲ್ಲ, ಈಗ ಬೇಕಾ ಬೇಕು ಮಳೆ ಬಿದ್ರ.
ಹಾ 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 ಗಳಕ್ಕ.
ಗಳಕ್ಕ.
Thanks ಅಣ್ಣ.
ಫೋನ್ ನಂಬರ್ ತಗೊಂಡು.
ಹಾ, ನಿಮ್ದ ಅಣ್ಣ?
ಏನಿದೆ?
ಹಾ, ಅದಾರ ನಿಮ್ಮ ಹೆಸರು ರೀ?
ಇಮಾಮ್ ಸಾಬ್.
ಯಾವ ಊರ್ರಿ?
ಉಪ್ಪಿನ ಬಡಿಗೇರಿ.
ಉಪ್ಪಿನ ಬಡಗಿ ರೀ. ಏ ವ್ಯಾಪಾರ ಮಾಡ್ತೀರೇನ್ರಿ ನೀವು?
ಹೌದ.
ಎಷ್ಟು ತಗೊಂಬಂದಿರಿ ಈಗ ಸದ್ಯಕ್ಕೆ?
ಇದು ಒಂದೇ ಜೊತೆ.
ಒಂದೇ ಜೊತೆ ತಗೊಂಬಂದಿರಿ. ಚಲೋ ಅದಾವ್ರಿ. ಯಾವ ಊರ ತಂದ್ರಿ ಇವನ್ನ?
ನಮ್ಮ ಮನಿವ್ರಿ.
ಮನಿವ? ಅಲ್ಲಿ ವ್ಯಾಪಾರ ಮಾಡ್ತಂದ್ರಲ್ಲ, ಇಲ್ಲಿ ತಂದ ಅಂತ ಮಾಡಿದೆ.
ಇಲ್ಲ ಇಲ್ಲ, ಮನಿವರಿ.
ಮನಿವ. ಎಷ್ಟ್ ದಿನ ಇದ್ವು ನಿಮ್ಮ ಹತ್ರ?
ಕೊಡಕ್ ಕೊಡಕ. ಹಾ, ಅಲ್ಲೇ ಒಬ್ಬ ಒಂದ್ ವರ್ಷ ಆದ.
ಒಂದ್ ವರ್ಷ ಆತ. ಬೆಳಕೆಲ್ಲ ಹೆಂಗ್ ಬೇಸಕ? ಯಾರು ಕೇಳ್ಯಾರಣ್ಣ?
ಹೇಳಕ್ಕಿದ್ದಾರೆ, ಕೊಟ್ಟಿಲ್ಲ ಅವ್ರು.
ಕೊಟ್ಟಿಲ್ಲ. ಎಷ್ಟು ಕೇಳ್ಯಾರಣ್ಣ?
ಅವ್ರು ಕೇಳ್ತಾರೆ 90, 95 ಕೇಳ್ತಾರೆ.
ಹಾ ಹಾ 90, 95 ಕೇಳ್ತಾರ.
ನಾವು ಒಂದೈದಾರು ಕೊಡ್ತೀವಿ.
ಒಂದ್ ಐದು ಹೇಳ್ತೀರಿ. ನಿಮ್ದು
ಏನ್ ಹೇಳಿದ್ಯಪ್ಪ? ಒಂದೈದು.
ಮೊಬೈಲ್ ನಂಬರ್ ಏನ್ರ ಐತ್ರಿ ಅದರ?
ಹಾ, ಇಲ್ರಿ.
ಮೊಬೈಲ್ ನಂಬರ್ ಇಲ್ಲ? ಹಾ, ಸರಿ.
ಮೊಬೈಲ್ ನಂಬರ್ ಹೇಳ.
ಅಪ್ಪಿ, ನಿನ್ನ ಹೆಸರು?
ನಾಗರಾಜ.
ನಾಗರಾಜ್. ಯಾವ್ರು?
ದೇಶ ಕ್ಯಾಂಪಣ.
ದೇಸಾಯಿ ಕ್ಯಾಂಪ್. ಈ ಸಿಂಗಲ್ ತಂದ್ರಿ ಹೆಂಗ?
ಹಾ, ಸಿಂಗಲ್.
ಒಂಟಿ.
ಹಾ.
ವ್ಯಾಪಾರ ಮಾಡ್ತೀರ ಮನೆ ಅಪ್ಪಿ ನಿಮ್ಮ?
ವ್ಯಾಪಾರ.
ವ್ಯಾಪಾರ ಮಾಡಿ. ಮಿನ್ಸಿ ಗಿನ್ಸಿ ಎಲ್ಲ ಜೋರ್ ಹಚ್ಬಿಟ್ಟಿಯಪ್ಪ. ಎಷ್ಟು ಹೇಳಿರಿ ಅಣ್ಣ ಈಗ?
ಇದಣ್ಣ 68 ಹೇಳಿ.
68. ಯಾರು ಕೇಳ್ಯಾರ ಅಣ್ಣ?
ಏನಣ್ಣ?
ಕೇಳ್ಯಾರ ಯಾರ?
ಕೇಳ್ಯಾರ.
ಕೇಳ್ಯಾರ. ಎಷ್ಟು ಕೇಳ್ಯಾರ ಅಣ್ಣ?
55 ಕೇಳ್ಯಾರ.
55 ಕೇಳ್ಯಾರ. ನಿಮ್ ಫೋನ್ ನಂಬರ್ ಏನ್ರ ಐತೆ?
ಫೋನ್ ನಂಬರ್ ಇಲ್ಲ ಅಣ್ಣ.
ಇಲ್ಲ. ಹಾ.
ಒಂದ್ ಜೊತೆ ಕೊಟ್ಟಿವಿ ಅಣ್ಣ ಅವಾಗ.
ಹಾ.
ಒಂದ್ ಜೊತೆ ಕೊಟ್ಟಿವಿ.
ಕೊಟ್ರಿ ಅಣ್ಣ ಅಲ್ಲೇ.
ಹಾ.
ನೀವು?
ಇವು
ನಿಮ್ ಸಾವುಕಾರ ಹಿಡ್ಕೋಣ ಮಾತಾಡಂತ. ನಿಮ್ಮ ಹೆಸರಣ್ಣ?
ಭಾಷೆ.
ಭಾಷಾ. ನಿಮ್ಮ ಅಣ್ಣ ಎತ್ತ ವ್ಯಾಪಾರ ಮಾಡ್ತೀರಾ?
ಹಾ, ನಮ್ಮ. ಹೌದು.
ಚೆನ್ನಾಗದ ಅಣ್ಣ ಎತ್ತ. ಎಷ್ಟು ಕೇಳ್ಯಾರಣ್ಣ ಯಾರ?
ಕೇಳ್ಯಾರಣ್ಣ, 1.25 ಕೇಳ.
1.25 ಕೇಳ್ಯಾರ. ನೀವು ಅಂದಾಜು ಬಿಡೋದಣ್ಣ?
1.35 ಹೇಳಿ.
1.35 ಹೇಳಿರಿ. ಎಷ್ಟೆಷ್ಟಲ್ಲಿ ಅದಾವ ನೀವು?
ಕಡೆಯಲ್ಲ ಅಣ್ಣ.
ಕಡೆಯಲ್ಲ. ನಿಮ್ ಫೋನ್ ಐತೆ ಅಣ್ಣ ನಿಮ್ದು?
ಆಯ್ತಣ್ಣ.
ಇದ್ರ ನಂಬರ್ ಹೇಳಣ್ಣ.
87 22 47 37 70.
ಹಾ. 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 Thanks ಅಣ್ಣ. ಹಾ, ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರಣ್ಣ?
ಚೆನ್ನಪ್ಪ.
ಚೆನ್ನಪ್ಪ. ಯಾವ ಅಣ್ಣ?
ಲೇಬಿಗೇರಿ.
ಹೇಗಿದ್ದೀರಿ? ನಿಮ್ಮ ಅಣ್ಣ ಎತ್ತ?
ನಮ್ಮ ಎತ್ತ.
ಏನ ವ್ಯಾಪಾರ ಮಾಡ್ತೀರ ಅಣ್ಣ?
ಏ, ರೈತ್ರಿ ನಾವು.
ರೈತರ. ನಿಮ್ಮ ಹತ್ರ ಎಷ್ಟು ದಿನ ಇದ್ವು ಅಣ್ಣ?
ಹಾ?
ನಿಮ್ಮ ಹತ್ರ ಇವು ಎಷ್ಟು ದಿನ ಇದ್ವು?
ಇವು ಒಂದ್ 8 ವರ್ಷ ಅದಾವ್ರಿ.
8 ವರ್ಷ ಅದಾವ. ಇವಾಗ ಮಾರಾಕತ್ತೀರಿ? ಎಷ್ಟೆಷ್ಟಲ್ಲಿ ಅದಾವ ನೀವು?
ಇವು ಸವಗುಡವ್ರಿ, ಸವಾಲ್ ಆಗ್ಯಾವ ಅಲ್ಲೇ.
ಹಾ.
ಎಂಟೆಂಟಲ್ಲ.
ಎಂಟು ಎಂಟಲ್ಲ. ಯಾರು ಕೇಳ್ಯಾರ ಅಣ್ಣ?
ಕೇಳಿದಾರೆ.
ಎಷ್ಟು ಕೇಳ?
1.30 ಕೇಳ್ಯಾರಿ, ಕೊಟ್ಟಿಲ್ಲ ಅವು.
ಕೊಟ್ಟಿಲ್ಲ.
1.50 ಹೇಳ್ತಾ ಇದೀವಿ ನಾವು.
ನಿಮ್ ರೇಟ್ 1.50 ಐತೆ ಅಣ್ಣ?
1.50.
ಹಾ. 1.50 ಬಂದ್ರೆ ಬಿಡೋರಿ ನೀವು?
ಹಾ?
1.50 ಬಂದ್ರೆ ಬಿಡ್ತೀರಿ?
ಹಾ, 1.50 ಬಂದ್ರೆ ಬಿಡೋದು.
ಹಾ.
ಇಲ್ಲದ್ರಿಲ್ಲ.
ನಿಮ್ ನಂಬರ್ ಏನ್ರ ಐತೆ ಅಣ್ಣ?
9483369304.
Thanks ಅಣ್ಣ.
ಓಕೆ.
ಅದೇ ನಮಸ್ಕಾರ ರೀ.
ನಮಸ್ಕಾರ, ಹೇಳ್ರಿ.
ನಿಮ್ಮ ಹೆಸರು?
ಅಂದಪ್ಪ ರೀ.
ನಂದಪ್ಪ. ಯಾವ್ರಿ?
ಯಲಬುರ್ಗಾ ತಾಲೂಕು ಲಗಳೂರ್ ಅಂತ ಊರ್ರಿ.
ಎತ್ ನಿಮ್ಮವ್ರಿ?
ಹ್ಞೂ ರೀ.
ಎಷ್ಟು ಹೇಳಿರಿ ಇವ್ನ?
ಅವಕ್ಕೆ 1.45 ಹೇಳ್ತೀರಿ.
1.45. ಯಾರ ಕೇಳ್ಯಾರ ನಾಳೆ?
ಕೇಳ್ತಾರ್ರಿ, 20 ಕೇಳ್ಯಾರ, ಕೊಟ್ಟಿಲ್ರಿ.
1.20 ಕೇಳ್ಯಾರ, ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಎಷ್ಟೆಷ್ಟಲ್ಲಿ ಅದಾವ ಯಜಮಾನ್ರಿ ಇವು?
ಆ?
ಎಷ್ಟೆಷ್ಟಲ್ಲಿ ಅದಾವ?
ಕಡೆಯಲ್ಲ ಅದಾವ್ರಿ ಅಲ್ಲೇ.
ಕಡೆಲ್ಲ ಇವ. ರೈತರನ್ರಿ ಏನು ನೀವು ವ್ಯಾಪಾರ ಮಾಡ್ತೀರಿ?
ವ್ಯಾಪಾರ.
ವ್ಯಾಪಾರ ಮಾಡ್ತೀರಿ. ಅಂದ್ರೆ ಈ ಸಲ ಒಂದ್ ಸಲ ತಂದ್ರೆ ಎಷ್ಟು ತರ್ತೀರಿ ಸಂತಿ?
ಒಂದ್ ನಾಲ್ಕು ಜೊತೆ ಐದು ಜೊತೆ ಇರ್ತದೆ.
ನಾಲ್ಕು ಜೊತೆ ಐದು ಜೊತೆ ತಗೊಂಬ. ನಿಮ್ ಫೋನ್ ನಂಬರ್ ಏನ್ ರೈತರ ಮಾಲಕ್ರ ಹೇಳ್ರಿ ಇದ್ರೆ.
81 97 83 26 01.
Thanks ರೀ.
ಯಾರ್ದು?